ಜಯರಾಮ್ ಅಂತ, ಫೂಜಾರಮುದ್ದನಹಳ್ಳಿ. ನಮ್ಮ ತೋಟದಲ್ಲಿ ನಿನ್ನೆ ಮಧ್ಯಾಹ್ನ ಬೆಂಕಿ ಕಾಣಿಸ್ಕೊಂಬಿಟ್ಟು ನೋಡಿ, ನಮ್ಮದು ಅಪಾರ ಪ್ರಮಾಣದ ಬಾಳೆ ಗಿಡ, ಡ್ರಿಪ್ಪು, ವೈರು ಎಲ್ಲ ಸುಟ್ಟೋಗಿದೆ. ನೋಡಿ, ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ, ಎರಡರಿಂದ ಮೂರು ಗಂಟೆಗೆ ಬೆಂಕಿ ಬಿದ್ದಿದ್ದು, ಇನ್ನೂ ಉರಿತಲೇ ಇದೆ, ಹೋಗ್ಬಿಟ್ಟಿದ್ದಾವೆ. ನೋಡಿ, ಬಾಳೆ ಗಿಡಗಳು ಎಲ್ಲ ಗೊನೆ ಹಂತಕ್ಕೆ ಬಂದಿದ್ದು. ನೋಡಿ, ಎಲ್ಲ ಬೆಂಕಿ ಬಿದ್ದುಬಿಟ್ಟು ಎಲ್ಲ ಫುಲ್ಲು ಸುಟ್ಟೋಗ್ಬಿಟ್ಟಿದ್ದಾವೆ. ಬಾಳೆ ಗಿಡ, ಸುಮಾರು ತೆಂಗಿನ ಗಿಡ, ಈಗ ನೋಡಿ ಇಲ್ಲಿ ತೆಂಗಿನ ಗಿಡ, ಸುಮಾರು ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿದ್ವಿ, ಅವೆಲ್ಲ ಸುಟ್ಟೋಗಿದ್ದಾವೆ. ನಮ್ಮದೊಂದು ಅದೃಷ್ಟ ಏನಂದರೆ, ನಾವು ಈ ಕಡೆ ಎಲ್ಲ ಅಡಿಕೆ ಮಾಡಿದ್ದೀವಿ. ಅಡಿಕೆ ಮಾಡಿರೋದ್ರಿಂದನ ನಾವು ಎಲ್ಲ ಒಂದ ಬೇಸಿಗೆ ಕಾಲದಲ್ಲಿ ಅದೇ ಈ ಥರ ಅಗ್ನಿ ಅವಘಡಗಳು ಆಗ್ತವೆ ಅಂತಂದು ಹೇಳ್ಬಿಟ್ಟು ಎಲ್ಲ ಒಂದ ನೀರು ಹಾಯ್ಸಿರೋದ್ರಿಂದನ ನಮಗೆ ಅಡಿಕೆ ಗಿಡಕ್ಕೆ ಸದ್ಯಕ್ಕೆ ಯಾವುದೇ ರೀತಿ ಹಾನಿ ಆಗಿಲ್ಲ, ಏನಿಲ್ಲ.
ಇಲ್ಲೇನು.
ಇಲ್ಲ ಅಂದಿದ್ದರೆ ನಮ್ಗೆ ಇನ್ನೇನು ಆಲ್ರೆಡಿ ಫಸಲಿಗೆ ಸುಮಾರು ಗೊನೆ ಒಡೆದಿದ್ದು, ಹಾಗಾಗಿ ಮುನ್ನು ಭಾರಿ ಅನಾಹುತ.